ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ವಕ್ಷೇತ್ರದಲ್ಲಿ ಮಹಿಳೆಯ ತುಂಡು ತುಂಡಾದ ದೇಹದ ಭಾಗಗಳು ಪತ್ತೆಯಾಗಿವೆ. ಮಹಿಳೆಯ ರುಂಡ ಮತ್ತು ಮುಂಡ ಬೇರ್ಪಡಿಸಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಅಪರಿಚಿತ ಮಹಿಳೆಯ ಕೈಕಾಲು, ಹೊಟ್ಟೆ ಮತ್ತು ಕರುಳಿನ ಭಾಗ ರಸ್ತೆಯುದ್ದಕ್ಕೂ ಪತ್ತೆಯಾಗಿದೆ. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿಯ ಮುತ್ಯಾಲಮ್ಮ ದೇವಾಲಯ ಬಳಿ ಘಟನೆ ನಡೆದಿದೆ. ಗರುಡಾಚಲ ನದಿಯಿಂದ ಲಿಂಗಾಪುರ ಗ್ರಾಮದವರೆಗೆ 3 ಕಿಲೋಮೀಟರ್ ವ್ಯಾಪ್ತಿಯ 5 ಕಡೆ ದೇಹದ ಭಾಗಗಳು ಪತ್ತೆಯಾಗಿದ್ದು, ಘಟನಾ ಸ್ಥಳಕ್ಕೆ ತುಮಕೂರು ಎಸ್ಪಿ ಅಶೋಕ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. Viva news Kannada.
ಏನು ಮಾಡೋದಪ್ಪ, ನಿಮ್ಮಷ್ಟು ಫಾಸ್ಟ್ ಇಲ್ರೋ.
ಬರುತ್ತವ ಆ ರೋಡಲ್ಲಿ ಅಲ್ಲಿ ನೀಲಗಿರಿ ಫಾರೆಸ್ಟ್ ಹತ್ರ.
ಕಳ್ಳು ಮತ್ತೆ ಪೀಸಾ ಅಲ್ಲಿ ಮುಂದೆ ನೋಡ್ರಿ ಒಂಚೂರು, ಅಲ್ಲೇನೋ ಚೀಲ ಪಲ ಬಿದ್ದೈತೆ ಆ ಕಡೆ ಒಳಗಡೆ. ಒಂಚೂರು ಒಂಚೂರು ನೋಡಿ ಸರ್. ಅಲ್ಲಿ ಒಂದು ಕಳ್ಳು ಮತ್ತೆ ಇದು ಮೂಟೆ ಇಲ್ಲ, ಅದೇ
ಯಾರು ಹೋಗಂಗಿಲ್ಲ ಒಳಗಡೆ. ಅಲ್ಲೇ ಇರಪ್ಪ.